ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಏನೇ ಸಿಕ್ಕಿದೆ ಚಾನ್ಸ್, ಮಂಗ ನನ್ನ ಮಗ ಏನು ಕೇಳಿದ್ರು ಒಪ್ತಾನೆ ಅಂತ ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಮಾಡ್ತಿದ್ಯಾ? ತಲೆ ಕೆಟ್ಟರೆ ರಿಕ್ವೆಸ್ಟ್ ಕೇಳೋಕೆ ನಿನ್ನ ನಾಲ್ಗೆ ಇರಬಾರ್ದು, ಹಾಗೆ ಮಾಡ್ತೀನಿ ನೋಡ್ತೀಯಾ ಎಂದ. ಆಗಲೇ ಮೊಬೈಲ್ ಕೇಳಿದ್ದು ಸೇರಿಸಿ ರಿಕ್ವೆಸ್ಟ್ ಮೇಲೆ ರಿಕ್ವೆಸ್ಟ್ ಎಂದಿದ್ದಾನೆ ಅಷ್ಟೆ. ಆದರೆ ಅವನ ಮಾತಿಗೆ ತಲೆ ಕೆಡಿಸಿಕೊಳ್ಳದ ಸಿರಿ ಈ ಬಾರಿ ನನಗೆ ಸೀರೆ ಕೊಡಿಸಿ ಸರ್ ಎಂದು ಕೇಳಿದ್ಲು ಸಿರಿ. ಅವಳ ಮಾತಿಗೆ ಬ್ರೇಕ್ ಒತ್ತಿ ಗಾಡಿ ನಿಲ್ಲಿಸಿದವನು ವಾಟ್ ಎಂದು ಕಣ್ಣಗಲಿಸಿ ಉಬ್ಬು ಸೇರಿಸಿ ಕೇಳಿದ. ಇಬ್ಬರನ್ನು ನೋಡ್ತಾ ಇದೆ, ಇಲ್ಲೇನೋ ಸಮಸ್ಯೆ ಖಂಡಿತ ಇದೆ ಎಂದುಕೊಂಡ ಹರೀಶ್. ಸೀರೆನಾ? ಯಾಕೆ ಚಿನ್ನ, ಸೀರೆ ಒಂದೇ ಸಾಕಾ? ಅದಕ್ಕೆ ಹೋಲುವ ಒಡವೆ ಬೇಡ್ವಾ ಎಂದು ಸಿಡುಕುತ್ತಾ ಕೇಳಿದವನ ಮಾತಿಗೆ, ಕೋಪ ಮಾಡ್ಕೋಬೇಡಿ ಸರ್, ಸೀರೆ ಕೇಳೋಕೆ ಕಾರಣ ಇದೆ. ನನ್ನ ಈ ರೀತಿ ನಿಮ್ಮ ಜಾಕೆಟ್ನಲ್ಲಿ ನನ್ನ ತಮ್ಮ ನೋಡಿದ್ರೆ ಪ್ರಶ್ನೆ ಮಾಡ್ತಾನೆ, ಆಗ ಅವನಿಗೆಲ್ಲ ಸತ್ಯ ಹೇಳಬೇಕು, ಅದು ನನ್ನ ಅಪ್ಪನ ಕಿವಿಗೂ ಬೀಳುತ್ತೆ. ಅದಕ್ಕೆ ಸೀರೆ ಹುಡ್ಕೊಂಡು ಮನೆಗೆ ಹೋಗೋಣ ಅಂತ ನನ್ನ ಸೀರೆ ಆ ಮದನಿದ್ದ ರೂಮಲ್ಲೇ ಬಿಟ್ಟು ಹೊರಗಡೆ ಬಂದ್ಬಿಟ್ನಲ್ಲ, ಮತ್ತೆ ಹಿಂದಕ್ಕೆ ಹೋಗೋದು ತಡವಾಗುತ್ತೆ. ಕೊಡಿಸುವ ಸೀರೆ ದುಡ್ಡು ನನ್ನ ಸಂಬಳದಲ್ಲಿ ಕಟ್ ಮಾಡಿಕೊಡಿ ಸರ್, ಪ್ಲೀಸ್ ಸರ್. ಅದಕ್ಕೆ ಮುಂದೆ ಯಾವುದಾದ್ರೂ ಸಣ್ಣ ಅಂಗಡಿಯಲ್ಲಿ ಎಂದು ಮುಂದೆ ಮಾತನಾಡಲು ಧೈರ್ಯ ಬಾರದ ಹಾಗೆ ಪದಗಳನ್ನು ನುಂಗಿದಳು ಸಿರಿ. ಹೇಳಿ ಮೇಡಮ್ ಹೇಳಿ, ಮುಂದೆ ಯಾವುದಾದ್ರೂ ಅಂಗಡಿಯಲ್ಲಿ ಹೋಗ್ತಾ ಯಾರಾದರೂ ಗಂಡಿದ್ರೆ ಹೇಳ್ತೀನಿ, ಓಕೆ ಅನ್ಸಿದ್ರೆ ಹೇಳಿ ಮದ್ವೆನೂ ಮಾಡಿಸ್ತೀನಿ ಎಂದು ಬೈಯೋಕೆ ಶುರು ಮಾಡಿ, ಇದೇ ಅವತಾರದಲ್ಲಿ ನೀನ್ ನಿನ್ ಪ್ಯಾಲೇಸ್ಗೆ ಹೋಗ್ಬೇಕು, ಹೋಗ್ತೀಯಾ ಎಂದು ಗಾಡಿ ಶುರು ಮಾಡಿದ. ಹೆಚ್ಚೇನು ಹೇಳದೆ ಸುಮ್ಮನೆ ಕುಳಿತಳು. ಆದರೆ ಕಾರನ್ನು ಸೀದಾ ತಂದು ಯಾವುದೋ ದೊಡ್ಡ ಸೀರೆ ಅಂಗಡಿ ಮುಂದೆ ಗಾಡಿ ಪಾರ್ಕಿಂಗ್ ಮಾಡಿ ಇಳಿಯ ಎಂದ. ಸುತ್ತಮುತ್ತ ನೋಡುತ್ತಾ, ಸರ್ ನಾನು ಈ ಅವತಾರದಲ್ಲಿ ಹೊರಗಡೆ ಹೇಗೆ ಎಂದು ಮೀನಾಮೇಷ ಎಣಿಸುತ್ತಿದ್ದಳು. ಅದಲ್ಲದೆ ಅಂಗಡಿಯವರು ಅಂಗಡಿ ಮುಚ್ಚೋಕ್ ತಯಾರಾಗಿದ್ರು. ಇಲ್ಲ ಅಮ್ಮೋರು ಇಲ್ಲೇ ಕೂತಿರಿ, ನಾನು ಹೋಗಿ ತರ್ತೀನಿ, ಇಳಿಯ. ಸೀರೆ ಬೇಕಿರೋದು ನಿನ್ಗೆ, ನೀನ್ ಬಂದಿಲ್ಲ ಅಂದ್ರೆ ಇಲ್ಲಿಂದ ಸೀದಾ ಗಾಡಿ ನಿನ್ ಮನೆ ಬೀದಿಯಲ್ಲಿ ನಿಲ್ಲತ್ತೆ, ನೋಡ್ತೀಯಾ ಎಂದ. ಸುಮ್ಮನೆ ಗಾಡಿ ಇಳಿದ್ಲು. ಸರ್ ಯಾರಾದ್ರೂ ಏನಾದ್ರೂ ಅನ್ಕೊಂಡ್ರೆ ಯಾವುದಾದ್ರೂ ಪುಟ್ಟ ಅಂಗಡಿ ಹತ್ರ ನಿಲ್ಲಿಸ್ಬೇಕಿತ್ತು ಸರ್ ಎಂದು ಹಿಂಜರಿಯುತ್ತಿದ್ದವಳ ಕೈ ಹಿಡಿದು, ಮಿಡ್ಲ್ ಕ್ಲಾಸ್ ಅಂಗಡಿಗಳು ನಂಗೆ ಗೊತ್ತಿಲ್ಲ, ಪರಿಚಯ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಕೂಡ ಇಲ್ಲ, ಬಾಯಿ ಮುಚ್ಕೊಂಡ್ ಬಾ ಎಂದು ಅಂಗಡಿಯತ್ತ ಹೋಗುತ್ತಾ ಹರೀಶನಿಗೆ ಗಾಡಿ ಕಾಯುವ ಕೆಲಸ ಬಿಟ್ಟು ಹೋದ. ಅವರನ್ನ ನೋಡ್ತಾ ಯಾರೋ ಗಂಡ ಹೆಂಡತಿ ಬಂದ್ರು ಅನ್ಕೊಂಡ್ರು ಅಂಗಡಿಯವರು. ಅದೊಂದು ದೊಡ್ಡ ಸೀರೆ ಅಂಗಡಿ, ಎಲ್ಲ ಥರ ಸೀರೆ ಇತ್ತಲ್ಲಿ, ಒಂದಕ್ಕಿಂತ ಒಂದು ಹಿಡಿಸುವಷ್ಟು ಚಂದವಿದ್ವು. ಆ ರೀತಿಯ ಅಂಗಡಿಗೆ ಆಕೆ ಬಂದಿರೋದೇ ಮೊದಲನೇ ಸಲ. ಹೇಗೆ ಅಲ್ಲೆಲ್ಲ ವ್ಯಾಪಾರ ಮಾಡಬೇಕು ಒಂಥರ ಅವಳಿಗೆ ಗೊತ್ತಾಗ್ತಿಲ್ಲ.
Hello sir, how can I help you ಎನ್ನುತ್ತಾ ಅದ್ಯಾರೋ ಸೇಲ್ಸ್ ರೆಪ್ರೆಸೆಂಟೇಟಿವ್ ಬಂದು ಕೇಳ್ದ. ಸೀರೆ ತೋರಿಸಿ ಎಂದನು ವಿರಾಜ್. ಶ್ಯೂರ್ ಸರ್ ಎನ್ನುತ್ತಾ, ಮೇಡಮ್ ನಿಮಗೆ ಯಾವ ರೀತಿ ಸೀರೆ ಬೇಕು ಎಂದು ಕೇಳಿದ ಅಂಗಡಿಯವನಿಗೆ, ಅದು ಡೈಲಿ ಯೂಸ್ ಮಾಡೋ ಸೀರೆ ತೋರಿಸಿ ಎಂದಳು. ಓಕೆ ಎಂದವನು ಕೆಲ ಪ್ಲೇನ್ ಸೀರೆ, ಸಿಂಪಲ್ ಬಾರ್ಡರ್ ಇರುವಂಥ ಸೀರೆಗಳನ್ನು ತೋರಿಸಲು ಆರಂಭಿಸಿದ. ಸೀರೆಯ ಅಂದ ಚಂದ ನೋಡುವ ಬದಲು ಬೆಲೆ ಎಷ್ಟು ಎಂದು ಪ್ರೈಸ್ ಟ್ಯಾಗ್ ನೋಡ್ತಿತ್ತು ಹುಡುಗಿ. ಅದನ್ನು ಗಮನಿಸುವ ಅಂಗಡಿಯವನು, ಮ್ಯಾಮ್ ನಿಮಗೆ ಯಾವ ರೇಂಜ್ ಸೀರೆ ಬೇಕು ಎಂದು ಕೇಳುತ್ತಾನೆ. ಅವನಿಗೂ ಸೀರೆ ತೆಗೆಯೋಕೆ ಸುಲಭವಾಗುತ್ತೆ ಎಂದು. ಅದು ನನಗೆ ಎಂದು ಕೆಲ ಕ್ಷಣ ಆಲೋಚಿಸಿ ತನ್ನ ಅನುಕೂಲಕ್ಕೆ ತಕ್ಕಷ್ಟು ಬೆಲೆಯಲ್ಲಿ ಸೀರೆ ಕೇಳಲು ನಿರ್ಧರಿಸಿ, ನನಗೆ ಒಂದು 500 ಒಳಗಡೆ ಇರೋ ಸೀರೆ ತೋರಿಸಿ ಎಂದಳು. ಅವಳ ಬೆಲೆ ಕೇಳಿ ಇಡೀ ಅಂಗಡಿಯೇ ನಗಲಾರಂಭಿಸಿತು. ಅವಳಿಗೆ ಮುಜುಗರವಾದಂತಾಯಿತು. ಅವಳ ಬೆಲೆ ಕೇಳಿ ನಗುತ್ತಿದ್ದವರನ್ನ ಕಂಡು ವಿರಾಜ್ಗೆ ಕೋಪ ನೆತ್ತಿಗೇರಿತು. ಮೇಡಮ್, ಇಲ್ಲಿ ಸ್ಟಾರ್ಟ್ ಆಗೋದು 5,000 ಬೆಲೆ ಬಾಳುವ ಸೀರೆಗಳಿಂದ ಎಂದವನು ನಗುತ್ತಿರೋದು ನೋಡಿ, ಕಸ್ಟಮರ್ಗೆ ಎಷ್ಟರ ಬೆಲೆಯಲ್ಲಿ ಬೇಕೋ ಅಷ್ಟರದ್ದು ಕೇಳ್ತಾರೆ, ಇದ್ರೆ ಹೌದು ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದ್ಬಿಟ್ಟು ಕಿಸಿದ್ರೆ ಏನಂತ ತಿಳಿಬೇಕು? ನಿನ್ಗೆ ನಗೋ ಕಾಯಿಲೆ ಇದೆ ಅಂತಾನೋ, ಇಲ್ಲ ನಿಮ್ಮ ಅಂಗಡಿಗೆ ಬರೀ ಕೋಟ್ಯಾಧೀಶರೇ ಬರಬೇಕು ಅಂತಾನೋ, ಇಲ್ಲ ನಿನ್ ತಲೆ ನೆಟ್ಟಗಿಲ್ಲ ಅಂತಾನೋ? ರಿಚ್ ಇರೋರೇ ಬರಬೇಕು ಹೌದು ಅನ್ನೋದಾದ್ರೆ ಅಂಗಡಿ ಮುಂದೆ ದೊಡ್ಡದಾಗಿ ಬೋರ್ಡ್ ನೇತಾಕು, only for millionaire and billionaires allowed ಅಂತ ಎಂದು ಉಗಿದ್ದು ಅವ್ರ ನಗು ನಿಲ್ಲಿಸಿ ಇವಳತ್ತ ನೋಡಿ, ಏಯ್ ಏನೇ ಬಂದಿದೆ ರೋಗ ನಿಂಗೆ? ಇಲ್ಲಿಗೆ ಬಂದ್ರೂ ನಿನ್ನ ಮಿಡಲ್ ಕ್ಲಾಸ್ ಬುದ್ಧಿ ಬಿಟ್ಟಿಲ್ಲ ಅಲ್ಲ? ನನಗೆ ಅವಮಾನ ಮಾಡಿಸ್ಬೇಕು ಅಂತಲೇ ಆ ಬೆಲೆ ಕೇಳ್ತಿದ್ಯೇನೆ? ಬಾಯಿ ಮುಚ್ಕೊಂಡು ನಿಂಗೆ ಹಿಡ್ಸಿದ್ ತಗೋ, ಇಲ್ಲ ನಂಗೆ ಹಿಡ್ಸಿದ್ ಪ್ಯಾಕ್ ಮಾಡಿಸ್ತೀನಿ. ಅದು ಸೀರೆ ಆದ್ರೂ ಆಗ್ಬೋದು, ಹೊರಗಡೆ ಹಾಕಿರೋ ನೈಟ್ ಡ್ರೆಸ್ ಆದ್ರೂ ಆಗ್ಬೋದು ಎಂದ. ಅಷ್ಟೊಂದು ಬೆಲೆ ಸೀರೆ ನಂಗೆ ಯಾಕೆ? ನನ್ನ ಅನುಕೂಲಕ್ಕೆ ತಕ್ಕ ಸೀರೆ ಇಲ್ಲಿಲ್ಲ ಸರ್, ನಾವು ಬೇರೆ ಅಂಗಡಿಗೆ ಹೋಗಿ ತಗೋಬಹುದು ಎಂದಳು. ಅಂದ್ರೆ ಇವರೆಲ್ಲ ಯುವರಾಜ್ ಸಿಂಹಾದ್ರಿ ಕೋಟಿಗಿದ್ರು ಸಾವಿರದ ಬೆಲೆ ಸೀರೆ ತಗೊಳ್ಳೋಕೆ ಚಿಪುಣತನ ಮಾಡ್ತಾನೆ ಅಂತ ಹೀಯಾಳಿಸ್ಬೇಕೇನೆ? ಬಾಯಿ ಮುಚ್ಕೊಂಡು ನಾನು ತೋರ್ಸಿದ್ ಹೋಗಿ ಉಡ್ಕೊಂಡ್ ಬಂದ್ ಸಾಯಿ ಎಂದು ಅಲ್ಲಿದ್ದ ಸೀರೆಗಳಲ್ಲಿ ಕೆಂಪು ಬಣ್ಣ ಬೆಳ್ಳಿ ಅಂಚಿನ ಸೀರೆ ಆಯ್ಕೆ ಮಾಡಿ, ಹೋಗಿ ಉಟ್ಕೊಂಡ್ ಬಾ ಎಂದ. ಸರ್ ಇದು ಎಂದು ರಾಗ ತೆಗೆದಳು. ಅವತ್ ಸೀರೆ ಉಡಿಸುವ ಚಾನ್ಸ್ ಮಿಸ್ ಆಯ್ತು, ಇವತ್ತು ಉಡಿಸ್ಬೇಕಾ ಮಂಡೋದ್ರಿ ಎಂದು ಮಾದಕ ಧ್ವನಿಯಲ್ಲಿ ಹೇಳುತ್ತಾ ಅವಳ ಸನಿಹಕ್ಕೆ ಬರಲು ಹೆದರಿ ಕೂಡಲೇ ಸೀರೆ ಹಿಡಿದು ಓಡಿದಳು ಟ್ರಯಲ್ ರೂಮಿನತ್ತ. ಆಕೆ ಹೋದ ನಂತರ ಕೆಲ ಸೀರೆಗಳನ್ನು ಪ್ಯಾಕ್ ಮಾಡಲು ಹೇಳಿದ ವಿರಾಜ್. ಹಾಗೆ ಪ್ಯಾಕ್ ಮಾಡುತ್ತಿದ್ದ ಕೆಲಸದವ, ಆಗ್ಲೇ ಮಾತಾಡಿದ್ಗೆ ಸಾರಿ ಸರ್, ಆದರೆ ಮೇಡಮ್ಗೆ ಕಾಸ್ಟ್ಲಿ ಸೀರೆ ಅಂದರೆ ಅಲರ್ಜಿನಾ? ನೀವು ತಗೋ ಅಂದ್ರೂ ಬೇಡ ಅಂತಾರೆ. ಈ ಥರ ಹೆಂಡತಿ ಇದ್ರೆ ಗಂಡನ ಜೇಬು ಸಿಕ್ಕಾಪಟ್ಟೆ ಉಳಿಯುತ್ತೆ. ಸಖತ್ತು ಲಕ್ಕಿ ಸರ್ ನೀವು ಅಂತ ಹೆಂಡತಿ ಪಡೆಯೋಕೆ ನಿಮ್ಮ ಜೋಡಿ ಹೇಳಿ ಮಾಡಿಸಿದ ಹಾಗಿದೆ ಎಂದ. ಅವನ ಅಷ್ಟು ಮಾತು ಕೇಳುವ ತಾಳ್ಮೆ ಅದ್ಯಾವಾಗಿನಿಂದ ಬಂತೋ ವಿರಾಜ್ ಸಿಂಹಾದ್ರಿ ಅವರಿಗೆ. ಹಲೋ, ನಾವೇನು ಎಂದು ವಿರಾಜ್ ತಾವು ಗಂಡ ಹೆಂಡತಿ ಅಲ್ಲ ಅಂತ ಹೇಳೋ ಮುನ್ನವೇ ಸರ್ ಎನ್ನುವ ಅವಳ ಧ್ವನಿ ಕೇಳಿ ಬಂದಿತ್ತು. ಹಾಗೆ ಅವಳತ್ತ ತಿರುಗಿದ.
ಸಿರಿನ ಆ ಸೀರೆಯಲ್ಲಿ ಕಂಡು ಕಳೆದು ಹೋದ. ಬಾನಂಗಳದಿಂದ ಇಳಿದ ದೇವಕನ್ಯೆಯ ಹಾಗೆ ಕಂಡಿದ್ದಳು. ಅವಳ ಮೈ ಬಣ್ಣಕ್ಕೆ ಹೇಳಿ ಮಾಡಿಸಿದ ಹಾಗಿತ್ತು ಸೀರೆ. ಕೆಲ ಕ್ಷಣಗಳು ಅವಳನ್ನ ಹಾಗೆ ನೋಡ್ತಾ ನಿಂತ್ಬಿಟ್ಟ. ನಿನ್ಗೆ ಹೇಳಿ ಮಾಡಿಸಿದ ಹಾಗಿದೆ, you looking so beautiful ಕಣ ಮಂಡೋದ್ರಿ ಎಂದು ಹೊಗಳುವ ಮನಸ್ಸಾಗಿತ್ತು. ಆದರೆ ಅದನ್ನ ಬಾಯ್ಬಿಟ್ಟು ಹೇಳಿದ್ರೆ ಅವನ ಅಧಿಪತ್ಯಕ್ಕೆ ಕಳಂಕವೆನಿಸಿ, ಸದ್ಯ ತುಂಬ ದೊಡ್ಡ ಗುಣ ತೋರಿಸಿ ಇವತ್ತೇ ಬಂದಿದ್ದೀರಾ, ನಾನೆಲ್ಲೋ ತಮ್ಮ ಮುಹೂರ್ತದ ದಿವಸ ಬರ್ತೀರಾ ಅನ್ಕೊಂಡಿದ್ದೆ ಎಂದು ಮಾತಲ್ಲೇ ಕಾಡಿಸಿ, ತಗೋ ಎಂದು ಒಂದೈದಾರು ಸೀರೆಗಳಿದ್ದ ಬ್ಯಾಗ್ ಕೈಗಿಟ್ಟಾಗ, ಸರ್ ಇದೆಲ್ಲ ಏನಕ್ಕೆ ಸರ್, ನನ್ನ ಹತ್ರ ಅಷ್ಟೆಲ್ಲ ದುಡ್ಡಿಲ್ಲ, ಇದಕ್ಕೆ 10,000 ಆಯಿತು, ಇನ್ನು ಇವುಗಳೆಲ್ಲ ಅಂದರೆ ಹೇಗೆ ಎಂದು ಕೇಳುತ್ತಾಳೆ. ನೀನು ರಿಪೀಟ್ ಟೆಲಿಕಾಸ್ಟ್ ಮಾಡ್ಕೊಂಡು ಹಾಕೊಂಡು ಬರೋ ಆ ಸೀರೆಗಳನ್ನು ನೋಡಿ ಬೋರ್ ಆಗಿದೆ ಚಿನ್ನ, ಅದಕ್ಕೆ ನಾಳೆಯಿಂದ ಇವುಗಳನ್ನು ಹಾಕೊಂಡು ಬಾ ಎಂದ. ಇದಕ್ಕೆಲ್ಲ 50,000 ರಿಂದ 80,000 ಆಗುತ್ತೆ, ಅಷ್ಟು ದುಡ್ಡು ನನ್ನ ಹತ್ರ ಎಂದು ರಾಗ ತೆಗೆಯುವಾಗ, ತಮ್ಮನ್ನ ಒಂದೇ ರೀತಿ ನೋಡಿ ನೋಡಿ ನನ್ನ ಕಣ್ಣುಗಳಿಗೆ ತೂತು ಬೀಳ್ತಿದೆ, ಅದಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡೋಕ್ಕಿಂತ ಇದಕ್ಕೆ ಸಾವಿರಗಟ್ಟಲೆ ಮಾಡಿದ್ದೀನಿ ಅಷ್ಟೆ. ನೆಕ್ಸ್ಟ್ ನಿನ್ನ ಮದುವೆ ಆಗೋವರೆಗೂ ಇದೇ ಉಜ್ಜು, ಆಮೇಲೆ ನಿನ್ನ ಗಂಡ ಕೊಡಿಸ್ತಾನೆ ಹೊಸ ಸೀರೆ ಎಂದು ಬಾಯಿ ಮುಚ್ಚಿಸಿದ. ಅವರ ಮಾತುಗಳು ಆ ಅಂಗಡಿಯವರಿಗೆ ಕೇಳಿಸ್ತಿರ್ಲಿಲ್ಲ. ಆದರೆ ಆಕೆ ಸೀರೆ ಅಷ್ಟೊಂದು ಯಾಕೆ ಎನ್ನುವ ಹಾಗೆ ವಿರೋಧ ಮಾಡ್ತಿದ್ದಾಳೆ ಅಂತ ಭಾವಿಸಿದ್ರು. ಈಗ ತಗೋ ಎಂದು ಒತ್ತಾಯ ಮಾಡ್ತಿದ್ದಾನೆ ಅನ್ಕೊಂಡ್ರು. ಅಲ್ಲ ಸರ್ ಎಂದು ಆಕೆ ಏನೋ ಹೇಳೋ ಮುಂಚೆಯೇ, ಗಂಡ ಪ್ರೀತಿಯಿಂದ ಕೊಡಿಸುವ ಸೀರೆನ ಯಾರಾದ್ರೂ ಬೇಡ ಅಂತಾರ ಮೇಡಮ್? ನನ್ ಗಂಡನೂ ಇದ್ದಾನೆ, ಸೀರೆ ಅಂಗಡಿಯಲ್ಲೇ ಇದ್ರೂ ಒಂದ್ ಸೀರೆ ಕೊಡ್ಸಿಲ್ಲ, ನೀವು ಪುಣ್ಯ ಮಾಡಿದ್ದೀರಾ, ಬೇಡ ಅಂದ್ರೂ ಹೆಂಡತಿಗೆ ಸೀರೆ ಕೊಡಿಸ್ತಿದ್ದಾರೆ ಸರ್ರು ಎಂದು ಅವಳ್ಯಾರೋ ನೇರವಾಗಿಯೇ ಹೇಳಿದ್ಲು. ಇಲ್ಲ ನಾವಿಬ್ರು ಎಂದು ಸಿರಿ ಬಾಯಿ ತೆರೆಯುವ ಮುನ್ನವೇ ಬಿಲ್ ಪೇ ಆಗಿದೆ ಎಂದು ಅವಳ ಮಾತಿಗೆ ಕಡಿವಾಣ ಹಾಕಿ ಅವಳ ಕೈ ಹಿಡಿದು ಕರ್ಕೊಂಡು ಹೋದ ವಿರಾಜ್. ತನ್ನ ಬಾಸ್ ಸಿರಿ ಕೈ ಹಿಡ್ಕೊಂಡು ಕರ್ಕೊಂಡು ಬರೋದು ನೋಡ್ತಾ ನಿಂತಲ್ಲೇ, ಆಹಾ ಮುಂದೆ ಕಿರುಬೆರಳು ಹಿಡಿಯೋ ಎಲ್ಲ ಲಕ್ಷಣ ಕಾಣಿಸ್ತಿದೆ ಎಂದುಕೊಂಡು ನಕ್ಕನು ಹರೀಶ್. ಅದೇಗೋ ವಿರಾಜ್ ಜಾಕೆಟ್ನ ಅವನಿಗೆ ವಾಪಸ್ಸು ಕೊಡೋ ಮನ್ಸಿಲ್ದೆ ಅದನ್ನ ಕವರ್ನಲ್ಲೇ ತುರ್ಕಿಕೊಂಡ್ಲು ಸಿರಿ. ಹಾಗೆ ಮನೆ ತನಕ ಬಂದು ಅವಳನ್ನ ಬಿಟ್ಟು ಹೋಗುವ ಅದೇ ಕುಡುಕ ಗಂಡ ಹಾಗೂ ಹೆಂಡತಿ ಮನೆಯತ್ತ ನೋಡಿದ. ಪ್ರಶಾಂತವಾಗಿತ್ತು. ಅವ್ರಿಗೆ ಕೆಲಸ ಕೊಟ್ಟು ಒಂದು ನೆಲೆ ತಂದಿದ್ದಾನಲ್ಲ ಅದಕ್ಕೆ. ಬಾಯ್ ಸರ್ ಎಂದಳು. ಮುಖದಲ್ಲಿ ನಗುವಿತ್ತು. ನಿನ್ಗೆ ಅಷ್ಟು ಸುಲಭವಾಗಿ ನಾನು ಬಾಯ್ ಹೇಳಲ್ಲ ಚಿನ್ನ, ನಾಳೆ ಬೇಗ ಬಂದು ಆಫೀಸಲ್ಲಿ ಕೆಲಸ ದಬ್ಬಾಕು ಎಂದು ಕಾರ್ ತೆಗೆದುಕೊಂಡು ಆತ ಹೋಗೋದನ್ನೇ ನೋಡುತ್ತಾ ಕೈಯಲ್ಲಿ ಸೀರೆಗಳನ್ನ ಹಿಡಿ ನಸು ನಗುತ್ತಾಳೆ ಸಿರಿ. ಇದನ್ನ ಮನೆ ಮೇಲೆ ನಿಂತು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದನು ವಿದ್ಯುತ್. ಯಾರು ಡ್ರಾಪ್ ಕೊಟ್ಟಿದ್ದು ಗೊತ್ತಾಯ್ತು, ಯಾರು ಎಂದು ಗೊತ್ತಿಲ್ಲ ಅವನಿಗೆ. ಬಾಸ್, ಒಂದ್ ಡೌಟ್, ಅದೆಂಗೆ ಸಿರಿ ಮೇಡಮ್ ಅಲ್ಲೇ ಇದ್ದಾರೆ ಅಂತ ಗೊತ್ತಾಗಿ ಹೋಗಿ ಕಾಪಾಡಿದ್ದು ನೀವು ಎಂದು ಕೇಳಿದವನ ಮಾತಿಗೆ ಕೇಡಿ ನಗು ನೀಡಿ, ಅವತ್ತು ಆ ಮದನ್ ನನ್ನ ಕೈಯಲ್ಲಿ ಚಟ್ನಿ ಆದಾಗ ಅವನ ಮೊಬೈಲ್ ಚೆಕ್ ಮಾಡಿದೆ, ನೆನ್ಪಿದ್ಯಾ ಎಂದು ಕೇಳುತ್ತಾನೆ. ಹೌದು ಸರ್, ಅದರಲ್ಲಿ ಸಿರಿ ಮೇಡಮ್ ಅವ್ರ ಕೆಟ್ಟ ವೀಡಿಯೋಸ್ ಫೋಟೋಸ್ ಇದ್ರೆ ಡಿಲೀಟ್ ಮಾಡೋಕೆ ಅಲ್ವಾ ನೋಡಿದ್ದು ನೀವು ಎಂದು ಕೇಳುವಾಗ, ಆ ಥರ ಅವನು ಅಂದ್ಕೊಳ್ಳಿ ಅಂತ ಹೇಳಿದೆ. ಬಟ್ ನಾನವತ್ತು ಅವನ ಮೊಬೈಲ್ನಿಂದ ನನ್ನ ನಂಬರ್ಗೆ ಮಿಸ್ ಕಾಲ್ ತಗೊಂಡು ಕಾಲ್ ಲಿಸ್ಟ್ ಡಿಲೀಟ್ ಮಾಡಿ ಅವನ ನಂಬರ್ ನಮ್ಮ ಲೊಕೇಶನ್ ಟ್ರ್ಯಾಪ್ ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಿ ಕೊಟ್ಟಿದ್ದೆ. ಮುಂದೊಂದು ಸಲ ಈ ರೀತಿ ಆಗುತ್ತೆ ಅಂತ ಅವನನ್ನು ಅವನ ಮೊಬೈಲ್ನ ನೆಟ್ವರ್ಕ್ ಬಳಸಿ ಕಂಡುಹಿಡಿಬಹುದು ಅಂತ ಎಂದು ವಿವರಣೆ ನೀಡಿದಾಗ, ವಾವ್ ಬಾಸ್, ಅದೆಷ್ಟು ಮುಂದಾಲೋಚನೆ ಬಾಸ್ ನಿಮ್ಮದು, ಗ್ರೇಟ್. ಆದರೆ ಇನ್ನೊಂದು ಅನುಮಾನ ಎಂದ. ಈಗೇನು ಎಂದು ಕೇಳಲು, ಸಿರಿ ಮೇಡಮ್ ಕಂಡ್ರೆ ಆಗೋದಿಲ್ಲ, ಅವ್ರು ಯಾರೋ ಏನೋ ನಂಗೆ ಯಾಕೆ ಅಂತ ಬೈತೀರಿ, ಆದರೂ ಈ ರೀತಿ ಅವತ್ತು ಆಲೋಚನೆ ಮಾಡಿ ಕಾಪಾಡಿದ್ದೀರಿ, ಇದರ ಅರ್ಥ ಏನು ಬಾಸ್ ಎಂದು ಕೇಳಲು ಕಾರ್ ನಿಲ್ಲಿಸಿ, ಆನ್ಸರ್ ಇಷ್ಟೆ, ಅವಳು ಗ್ರ್ಯಾಬ್ your look fashion ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಅದಕ್ಕೆ ಅವಳು ಜೀವಂತವಾಗಿರಬೇಕು ಅಷ್ಟೇ ಎಂದ. ಇವೆಲ್ಲ ನಾನು ನಂಬಬೇಕು ಎಂದು ಗೊಣಗಿ, ಯಾವ ಪಬ್ಬಿಗೆ ಬಾಸ್ ಎನ್ನಲು ಮನೆಗೆ ಎಂದ. ಮೊದಲ ಬಾರಿ ತನ್ನ ಬಾಸ್ ಯಾವ ಪಬ್ಬಿಗೂ ಹೋಗದೆ ಮನೆಗೆ ಹೋಗ್ತಿದ್ದಾರೆ, ಎಲ್ಲವೂ ಸಿರಿಲೀಲೆ ಎಂದುಕೊಂಡು ಖುಷಿಯಾಗಿ ಮನೆ ಕಡೆಗೆ ಗಾಡಿ ತಿರುಗಿಸಿದನು ಹರೀಶ್. ವಿರಾಜ್ನ ಮತ್ತೊಂದು ಮುಖ ನೋಡಿದವಳು ಅದೇ ಗುಂಗಲ್ಲಿ ಮನೆ ಒಳಗಡೆ ಬಂದಿದ್ಲು. ಹಾಗೆ ಮುಖ ತೊಳ್ಕೊಂಡು ಬರಲು ಆ ಬ್ಯಾಗ್ ಅಲ್ಲೇ ಇಟ್ಟು ಹೋದ್ಲು. ಆಗ ಆ ಬ್ಯಾಗ್ ಚೆಕ್ ಮಾಡುವ ವಿದ್ಯುತ್ ಕಣ್ಣಿಗೆ ಸುಮಾರು 10-20 ಸಾವಿರದ ಬೆಲೆ ಬಾಳುವ ಸೀರೆಗಳು ಕಂಡವು. ಎಲ್ಲವೂ ಹೊಸತು. ಹಾಗೆ ಒಬ್ಬ ಗಂಡಸಿನ ಜಾಕೆಟ್ ಕೂಡ ಕಂಡಿತ್ತು. ನೋಡಿ ಅವನಿಗೆ ವಿಚಿತ್ರವೆನಿಸಿತು. ಅಪ್ಪ ಇಲ್ಲದೆ ಇರುವಾಗ ಇಷ್ಟು ಕಾಸ್ಟ್ಲಿ ಸೀರೆ ಹೇಗ್ ಬಂತು? ನಿನ್ನೆಯಿಂದ ಇವಳು ಮನೆಗೆ ಸರಿಯಾಗಿ ಬರ್ತಿಲ್ಲ, ಈಗ ಯಾವನು ಡ್ರಾಪ್ ಕೊಟ್ಟು ಹೋದ, ಯಾರವನು? ಇವಳು ಯಾವ್ದಾದ್ರೂ ಅಡ್ದಾರಿ ಹಿಡ್ದಿಲ್ಲ ತಾನೆ? ತನ್ನಲ್ಲೇ ಅನುಮಾನಿಸಿ ಮಲಗಲು ಹೋದ. ಹಾಗೆ ಮುಖ ತೊಳ್ಕೊಂಡು ಬಂದು ಆ ಬ್ಯಾಗ್ ನೋಡಿದವಳು, ಇದುವರೆಗೂ ಯಾರೇ ಬೆಲೆ ಬಾಳುವ ಗಿಫ್ಟ್ ಕೊಟ್ಟರು ತಗೊಳ್ಳಕ್ಕೆ ಒಪ್ಪದವಳು ನಾನು, ಯಾಕೆ ವಿರಾಜ್ ಸರ್ ಕೊಡ್ಸಿದ ಸೀರೆಗಳನ್ನ ತಗೊಂಡೆ? ಇವತ್ತೇನಾದ್ರೂ ಅವ್ರು ಬಂದಿಲ್ಲ ಅಂದಿದ್ರೆ ನಿಜಕ್ಕೂ ಏನಾಗ್ತಿತ್ತು ಅಂತ ಊಹಿಸ್ಕೊಳ್ಳೋಕ್ಕೂ ಹೆದರಿಕೆ ಆಗತ್ತೆ. ನನ್ನ ಮಾನ ಪ್ರಾಣ ಮನೆಯ ಮರ್ಯಾದೆ ಉಳಿಸಿದವರ ಮೇಲೆ ಅಭಿಮಾನ ಹೆಚ್ಚಾಗಿ ಈ ಸೀರೆಗಳನ್ನ ತಗೊಂಡೆ ಅನ್ಸುತ್ತೆ ಎಂದು ತನ್ನಲ್ಲೇ ಮಾತಾಡಿಕೊಳ್ಳುತ್ತಾ ಮೈಕೈ ನೋವಿಗೆ ಬೇಗ ನಿದ್ರಿಸಿ ಬಿಟ್ಟಳು ಸಿರಿ. ಮಾರನೇ ದಿವಸ ಬೆಳಿಗ್ಗೆ ಇತ್ತ ಸ್ನಾನ ಮಾಡಿ ಟವೆಲ್ನಲ್ಲಿ ಬಾತ್ರೂಮ್ನಿಂದ ಹೊರಬಂದವನ ಕಣ್ಣಿಗೆ ಮಂಚದ ಮೇಲೆ ಸುಂದರವಾಗಿ ತಯಾರಾಗಿ ಮಲಗಿದ್ದ ಸಿರಿ ಕಂಡಳು. ಅವಳ ಸೌಂದರ್ಯದ ಸಿರಿಯನ್ನು ಕಣ್ತುಂಬಿಕೊಳ್ಳುತ್ತಾ, ನೀನೇನೇ ಮಾಡ್ತಿದ್ಯಾ ಇಲ್ಲಿ ಎಂದು ಕೇಳಿದ. ಕೆಂಪು ಬಣ್ಣದ ಸೀರೆಯಲ್ಲಿ ದೇವಕನ್ಯೆಯ ರೀತಿ ಕಂಗೊಳಿಸುತ್ತಾ, ಯಾಕೋ ನಿಮ್ಮನ್ನ ನೋಡ್ಬೇಕು ಅನ್ನಿಸ್ತು ಸರ್, ಅದಕ್ಕೆ ಬಂದೆ ಎನ್ನುತ್ತಾ ಎದ್ದು ಕುಳಿತವಳು, ಹೌದು ನನ್ನ ಸೀರೆಯಲ್ಲಿ ಹೇಗೆ ಕಾಣಿಸ್ತಿದ್ದೆ ಅಂತ ನೀವು ಹೇಳಲೇ ಇಲ್ಲ ಎಂದಾಗ, ಅದಕ್ಕೆ ಅದೇ ಸೀರೆ ಉಟ್ಕೊಂಡು ಇಲ್ಲಿ ತನಕ ಬಂದ, ಒಬ್ನೇ ಇದೀನಿ ನೆನಪಿರ್ಲಿ, ಏನಾದರೂ ಆದರೆ ನನ್ನ ತಪ್ಪಲ್ಲ ಎಂದು ಗೊಣಗುತ್ತಿದ್ದವನ ಬಳಿಗೆ ಸಣ್ಣಗೆ ನೆರಿಗೆ ತೆರೆದು ಉಟ್ಟಿರುವ ಸೀರೆಯಲ್ಲಿ ತೆಳ್ಳನೆಯ ನಡು ಕಾಣುವಂತೆ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಬಂದು, ಏನ್ ಮಾಡ್ತೀರಾ ಸರ್, ಮಾಡಿ ನೋಡೋಣ ಎಂದು ಅವನ ಕೈ ಹಿಡಿದು ನಡು ಸುತ್ತಿಕೊಳ್ಳಬೇಕು. ಸರಿ ಇಲ್ಲ ನಾನು ಎಂದ. ಆದರೆ ನೀವು ಚಿತ್ರಾನ್ನನ ತಿನ್ನಲ್ವಲ್ಲ ಬಿರಿಯಾನಿ ಬೇಕಲ್ವಾ ಎನ್ನುತ್ತಾ ಅವನ ಮೈಯಲ್ಲಿ ಬೆವರಿಳಿಸುತ್ತಿದ್ದಾಳೆ. ನೋಡು ಮಂಡೋದರಿ, ಕುರಿ ಕೋಳಿ ನಾವು ಸೋಮವಾರ ಗುರುವಾರ ಶನಿವಾರ ತಿನ್ನಲ್ಲ, ಆ ದಿವಸ ಈ ಚಿತ್ರಾನ್ನಕ್ಕೂ ಚಾನ್ಸ್ ಸಿಗುತ್ತೆ ಎಂದು ಅವಳನ್ನ ಮುಟ್ಟಬೇಕು. ಬಾಸ್ ಬಾಸ್ ಎಂದು ಬಾಗಿಲು ತಟ್ಟುವ ಹರೀಶ್ ಧ್ವನಿ ಕೇಳಿತ್ತು. ಆಗ್ಲೇ ಅವನಿಗೆ ಗೊತ್ತಾಗಿದ್ದು ತಾನು ಹಗಲು ಕನಸು ಕಾಣೋಕೆ ಆರಂಭಿಸಿದ್ದೀನಿ ಅಂತ. ಈ ಮಿಡ್ಲು ಕ್ಲಾಸ್ ನನ್ನ ಕಾಸ್ಟ್ಲಿ ಕನ್ಸಲ್ಲಿ ಬರೋ ಹಾಗೆ ಆಗಿದೆ ಅಂದ್ರೆ she is very dangerous, I have to do something. ಇಲ್ಲ ಅಂದ್ರೆ ಮಿಡಲ್ ಕ್ಲಾಸ್ ಹೆಂಡತಿ ಹೈ ಕ್ಲಾಸ್ ಗಂಡ ಟೈಟಲ್ ಖಾಯಂ ಆಗೋ ಲಕ್ಷಣಗಳಿವೆ ಎಂದುಕೊಂಡು ಬಾಗಿಲು ತೆರೆದು ತಯಾರಾಗಿ ಹರೀಶ್ ಜೊತೆಗೆ ಆಫೀಸಿಗೆ ಹೋದ. ಇತ್ತ ಊರಿಂದ ಮನೆಗೆ ವಾಪಸ್ ಬರುತ್ತಾ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ದ ರಮಣಕಾಂತ್ ಮುಂದೆ ಬರುವ ಕಾರೊಂದು ಮತ್ತೇಕೋ ಹಿಂದೆ ಬಂದಿತ್ತು. ಬಿಸಿಲಿನ ಬೇಗೆಗೆ ತಲೆ ಸುತ್ತು ಬರುವಂತಾಗಿ ಬೆವರುತ್ತಾ ನಿಂತಿದ್ದವರ ಮುಂದೆ ತಮ್ಮ ಕಾರಿನ ಕಿಟಕಿ ಇಳಿಸುವ ವ್ಯಕ್ತಿ, ಹೇ ಕಾಂತ, ಏನು ಇಲ್ಲಿ ಎಂದು ಕೇಳಿದ್ರೆ ಅವರನ್ನ ನೋಡಿದ ರಮಣಕಾಂತ್ ಆರ್ಯ ಎಂದು ತಿಳಿ ನಗು ನೀಡಿದರು. ಹಾಗೆ ಗಾಡಿಯಿಂದ ಇಳಿದ ದಂಪತಿಗಳು ಅಣ್ಣ ಎಂದು ಕಾಲಿಗೆ ಬೀಳುವ ಹೆಂಗಸು ಅವರ ಒಂದು ಕಾಲಿಲ್ಲದೆ ಇದ್ದದ್ದು ನೋಡಿ ಏನಾಯ್ತಣ್ಣ ಎಂದು ಕೇಳಿದಾಗ ಕೆಲ ವರ್ಷಗಳ ಹಿಂದೆ ಕಾಲು ಕಳ್ಕೊಂಡಿದ್ದು ಹೇಳಿದ್ರು. ಅವರಿಗೆ ನಿಂತು ಮಾತಾಡಲು ಆಗದೆಂದು ರೆಸ್ಟೋರೆಂಟ್ ಒಂದರಲ್ಲಿ ಕೂತು ಮಾತು ಶುರು ಮಾಡುತ್ತಾರೆ. ಏನೋ ಹೇಳ್ತಿದ್ಯಾ? ತುಸು ಗಾಬರಿಯಿಂದ ಕೇಳಿದ್ರು ರಮಣಕಾಂತ್. ಹೌದು ಕಣೋ, ಅದು ಜಾತಕ ದೋಷ. ಬರೋ ತಿಂಗಳೊಳಗೆ ನಮ್ಮ ಮಗನ್ ಮದ್ವೆ ಆಗ್ಬೇಕು, ಇಲ್ಲ ಅಂದ್ರೆ ಅವನು ಇನ್ನು 5 ವರ್ಷ ಮದ್ವೆ ಆಗೋದು ಅಸಾಧ್ಯ ಅಂತಿದ್ದಾರೆ ಜೋಯಿಸ್ರು. ಅದಲ್ಲದೆ ಮದ್ವೆ ಆಗದೆ ಬ್ರಹ್ಮಚಾರಿಯಾಗಿಯೇ ಉಳಿಯುವ ಶಾಪವಿದೆಯಂತೆ. ಹುಡುಗಿನ ಹುಡುಕ್ತೀನಿ ಅಂದವನು ಯಾಕೋ ಅದ್ರ ಕಡೆ ಆಸಕ್ತಿನೇ ತೋರಿಸ್ತಿಲ್ಲ ಕಣೋ. ಅಟ್ಲೀಸ್ಟ್ ನಾವು ಅವನ ಮುಂದೆ ಇದ್ರೆ ಆದ್ರೂ ಜವಾಬ್ದಾರಿ ಬರುತ್ತೇನೋ, ಆಸಕ್ತಿ ತೋರಿಸ್ತಾನೇನೋ ಅಂತ ಚೆನ್ನಾಗಿ ಬಿಟ್ ಬಂದ್ವಿ ಎಂದು ಆರ್ಯಾನಂದ್ ವಸಿಷ್ಠ ಹೇಳುವಾಗ, ಒಳ್ಳೇದಾಗುತ್ತೆ ಬಿಡು, ಈಗೇನ್ ಮಾಡ್ಕೊಂಡಿರೋದು ಮಗ ರಮಣಕಾಂತ್ ಕೇಳಲು, ಈಗ ಮ್ಯಾರೇಜ್ ಇವೆಂಟ್ ಹೆಡ್ ಕಣೋ ಎಂದ. ಏನೋ ಹೆಸರು, ಸಣ್ಣ ವಯಸ್ಸಲ್ಲಿ ನೋಡಿದ್ದ ನೆನಪು, ಧನುಷ್ ವಸಿಷ್ಠ ಎಂದರು. ನಾಮಕರಣದಲ್ಲಿ ನೋಡಿದ್ದು, ಆಮೇಲೆ ನೀವೆಲ್ಲೋ ನಾವೆಲ್ಲೋ ಹೋದ್ವಿ. ನಿಂಗೆಷ್ಟು ಜನ ಮಕ್ಕಳು? ಹೆಣ್ಮಗು ಒಂದು, ಗಂಡ್ಮಗು ಒಂದು. ಮಗಳು IT ಕಂಪ್ನಿಯಲ್ಲಿ ಕೆಲಸ, ಮಗ ಓದ್ತಿದ್ದಾನೆ. ಇಡೀ ಮನೆ ಜವಾಬ್ದಾರಿ ಮಗಳೇ ನೋಡ್ಕೊಳ್ತಾ ಇರೋದು. ಅವಳಿಲ್ಲ ಅಂದಿದ್ರೆ ನಾವು ಬೀದಿ ಪಾಲಾಗ್ಬಿಡ್ತಿದ್ವಿ. ತಮ್ಮನನ್ನ ಓದಿಸ್ತಾ ಇದ್ದಾಳೆ. ಅವಳು ಓದ್ಬಿಟ್ಟು ದುಡಿಯುತ್ತಿರುವ ತಾಯಿ ಗುಣ ಅವಳದು. ಅವಳನ್ನ ಒಂದು ದಡ ಸೇರಿಸಿ ಕಣ್ಮುಚ್ಚಬೇಕು ಅನ್ನೋದೇ ನನ್ನ ಕಡೆ ಆಸೆ ಎಂದು ಹೇಳುವಾಗ ಅವರ ಕಣ್ ಒದ್ದೆಯಾಗೋದು ನೋಡುತ್ತಾರೆ ದಂಪತಿಗಳು. ಹೇ ಕಾಂತ, ಯೋಚನೆ ಮಾಡ್ಬೇಡ, ಮಗಳು ಮದ್ವೆ ವಯಸ್ಸಿಗೆ ಬಂದಿದ್ದಾಳೆ ಅಂತಿದ್ಯಾ, ಒಂದ್ಸತಿ ನನ್ನ ಮಗನಿಗೆ ನಿನ್ ಮಗಳನ್ನ ತೋರಿಸೋಣ್ವಾ ಎಂದು ಕೇಳಿದಾಗ ಬಾಲ್ಯ ಸ್ನೇಹಿತನ ಮನೆಗೆ ಮಗಳನ್ನ ಕೊಟ್ಟರೆ ಅವಳು ಸುಖವಾಗಿರುತ್ತಾಳೆ ಎನ್ನುವ ಆಸೆ ಹುಟ್ಟಿತು ರಮಣಕಾಂತ್ ಅವರಿಗೆ. ಮಗಳ ಕಷ್ಟ ನೋಡಲಾಗ್ತಿಲ್ಲ ಅವರಿಗೆ. ನಾವು ನಿಮ್ ತಕ್ಕಡಿ ತೂಗ್ತೀವೇನೋ ಎಂದು ಮುಜುಗರ ಪಟ್ಟಾಗ, ನಮ್ಗೆ ಹೆಣ್ಮಗಳು ಬೇಕು, ಅವಳ ಆಸ್ತಿ ಐಶ್ವರ್ಯ ಅಲ್ಲ. ನೀನೊಪ್ಪಿದ್ರೆ ನನ್ ಮಗನಿಗೆ ನಿನ್ ಮಗಳನ್ನ ನೋಡಲು ಹೇಳಿ ಕರ್ಕೊಂಡ್ ಬರ್ತೀವಿ ಎಂದರು.
ನಮ್ಮ ಮಗಳಿಗೆ ಮದ್ವೆ ಅಂದ್ರೆ ಮೂಗ್ ಮುರಿತಾಳೆ. ಅವಳಿಗೆ ನಮ್ಗಳದೇ ಚಿಂತೆ. ಅವಳಿಗೆ ವಯಸ್ಸು ಮೀರ್ತಿದೆ. ನನ್ ಕಣ್ಮುಚ್ಚೋ ಮುನ್ನವೇ ಅವಳ ಮದ್ವೆ ಮಾಡ್ಬೇಕು, ಇಲ್ಲ ಹುಡುಗಿ ಬಾಳು ಅನ್ಯಾಯವಾಗತ್ತೆ ಎಂದವರ ಕೈ ಹಿಡಿದು, ಕಾಂತ, ಅವಳು ನಮ್ಮನೆ ಮಗಳಾಗಿ ಬಂದ್ರು ನಿಮ್ ಸೇವೆ ಮಾಡೋದು ಬೇಡ ಅನ್ನಲ್ಲ ನಾವು. ಅವಳ ಕಂಡೀಷನ್ಸ್ಗೆ ನಾವು ಒಪ್ತೇವೆ. ನಿಮ್ಮ ಜವಾಬ್ದಾರಿ ಅವಳಿಗೆ ನನ್ನ ಮಗನ ಜೊತೆಗೆ ಶೇರ್ ಮಾಡಲು ಹೇಳೋಣ, ನಿಂಗೆ ಒಪ್ಪಿಗೆ ಆದ್ರೆ ಮಾತ್ರ ಎಂದಾಗ, ಅವಳಿಗೆ ಒಪ್ಪಿಗೆ ಆದ್ರೆ ನಂಗೆ ಒಪ್ಪಿಗೆ ಕಣೋ, ಅವಳ ಖುಷಿಯೇ ನಂಗೆ ಮುಖ್ಯ ಎಂದರು. ಹಾಗಾದ್ರೆ ನಿನ್ನ ನಂಬರ್ ಕೊಡು, ನಾನು ನನ್ನ ಮಗನ ಬಳಿ ಕೇಳಿ ಕರೆ ಮಾಡಿಸ್ತೀನಿ ಎಂದು ನಂಬರ್ ಪಡೆದು ಅವರ ನಂಬರ್ ಸಹ ಕೊಟ್ಟು ಅಲ್ಲಿಂದ ರಮಣಕಾಂತ್ಗೆ ಡ್ರಾಪ್ ಕೊಟ್ಟು ಮನೆಗೆ ಬರದೆ ಮಗಳನ್ನ ನೋಡಲು ಒಂದೇ ಬಾರಿ ಬರ್ತೀವಿ ಎಂದು ಹೋದರು. ಮುಂದೆ ಒಂದೆಡೆ ಸಿರಿ ಜೊತೆಗೆ ಹಗಲು ಕನಸು ಶುರು ಮಾಡ್ಕೊಂಡಿದ್ದಾನೆ ವಿರಾಜ್. ಇನ್ನೊಂದೆಡೆ ಸಿರಿ ವಿರಾಜ್ನಲ್ಲಿ ಬೇರೆ ಮುಖವೇ ನೋಡ್ತಿದ್ದಾಳೆ. ಸಿರಿ ಸಿಂಹಾದ್ರಿ ಮನೆ ಸೇರಿದ್ರೆ ವಿರಾಜ್ನಲ್ಲಿ ಬದಲಾವಣೆ ಖಚಿತವೆಂದು ಮನೆಯವರು ನಂಬಿದ್ದಾರೆ. ಹೀಗಿರುವಾಗ ಅವಳ ಮದ್ವೆ ವಿಚಾರ ಅಪ್ಪನ ಸ್ನೇಹಿತನ ಮಗನ ಜೊತೆಗೆಂದು ಮಾತುಕತೆ ಸಣ್ಣದಾಗಿ ಶುರುವಾಗಿದೆ. ಸಿರಿಯನ್ನ ಮದ್ವೆ ಆಗಲು ಧನುಷ್ ಒಪ್ತಾನ? ಮುಂದಿನ ಸಂಚಿಕೆಯಲ್ಲಿ. ಆ ಮಾತಿಗೆ ಉರಿದೋದನು ವಿದ್ಯುತ್. ತಕ್ಷಣ ಅವನ ಕಡೆ ವಾಪಸ್ಸಾಗುತ್ತಾ, ಏನು ಈ ವಿದ್ಯುತ್ ಕೈಯಲ್ಲಿ ಆಗೋದಿಲ್ಲ ಅಂತಿದ್ದೀರಾ? ನನ್ನೇನಂತ ತಿಳ್ಕೊಂಡಿದ್ದೀರಾ? ಬೆಟ್ಟಿಂಗ್ ಅಂತ ಬಂದ್ರೆ ಸೋಲೋ ಮಾತೇ ಇಲ್ಲ. ಏನ್ ಮಾಡ್ಬೇಕು ಹೇಳು, ಏನ್ ಮಾಡ್ಬೇಕು? 10,000 ರೆಡಿ ಮಾಡ್ಕೊ, ಅದೇನೇ ಅಂತ ಬೊಗಳು ಹೇಳೋ ಎಂದು ಮುರುಳಿ ಕತ್ತಿನ ಪಟ್ಟಿ ಹಿಡಿದು ಕೇಳಿದ. ಮುಂದೆ ಸಿಗುವ. Thank you. Share, comment ಮಾಡೋದು ಮರೆಯದಿರಿ.